ಲೋಕಾಯುಕ್ತ ಬಲೆಗೆ ಬಿದ್ದಿರುವಂತದ್ದು police inspector R M T F inspector Arun Kumar ಇದೀಗ ಲೋಕಾಯುಕ್ತ ಪೊಲೀಸರ ಬಲೆಗೆ ಬಿದ್ದಿದ್ದಾರೆ. ಹದಿನೈದು ಲಕ್ಷ, ಒಂದಲ್ಲ ಎರಡಲ್ಲ, ಬರೋಬ್ಬರಿ ಹದಿನೈದು ಲಕ್ಷ ಹಣಕ್ಕೆ ಡಿಮ್ಯಾಂಡ್ ಮಾಡಿದ್ದ ಈ ಇನ್ಸ್ಪೆಕ್ಟರ್ ಎರಡು ಲಕ್ಷ ಅಡ್ವಾನ್ಸ್ ಹಣವನ್ನ ಪಡಿತಾ ಇದ್ದಾಗ ಲೋಕಾಯುಕ್ತಗೆ ಲಾಕ್ ಆಗಿದ್ದಾರೆ. ಅಷ್ಟೇ ಅಲ್ಲದೆ ಕಾಡುಗೋಡಿಯ ಪರಮೇಶ್ ಅವರಿಂದ ಲೋಕಾಯುಕ್ತಕ್ಕೆ ದೂರು ನೀಡಲಾಗಿತ್ತು. ಹಾಗೆ ಶ್ರೀದೇವಿ ಎಂಬುವರ ಕೇಸನ್ನ ಕ್ಲೋಸ್ ಮಾಡಿಸೋದಕ್ಕೆ ಬೇಡಿಕೆಯನ್ನ ಇಟ್ಟಿದ್ದ ಈ ಇನ್ಸ್ಪೆಕ್ಟರ್. ಅಷ್ಟೇ ಅಲ್ಲದೆ ಒಂದು ಪಿಟಿಷನ್ ಅನ್ನ ಕ್ಲೋಸ್ ಮಾಡೋದಕ್ಕೆ ಈತ ಬೇಡಿಕೆ ಇಟ್ಟಿದ್ದು ಬರೋಬ್ಬರಿ ಹದಿನೈದು ಲಕ್ಷ. ಈ ಹದಿನೈದು ಲಕ್ಷ ಆಗಲ್ಲ, ಏನೋ ನೋಡಿ ಅದು ಇದು ಅಂತ ಅಂದಾಗ ಅದಕ್ಕೆ ಅವ್ರು ಹೇಳ್ತಾರೆ ಖಂಡಿತವಾಗ್ಲೂ ಕಡಿಮೆ ಮಾಡೋದಕ್ಕಾಗಲ್ಲ, ಆದ್ರೂ ಹನ್ನೆರಡು ಪಾಯಿಂಟ್ ಐದು ಲಕ್ಷ ಕೊಡಿ ಅಂತ ಇನ್ಸ್ಪೆಕ್ಟರ್ ಬೇಡಿಕೆಯನ್ನ ಇಟ್ಟಿರ್ತಾರೆ. ಅಷ್ಟೇ ಅಲ್ಲದೆ ಕ್ಯಾಲ್ಕುಲೇಟರ್ ನಲ್ಲೂ ಕೂಡ ನೋಡಿ, ನಾವು ದೃಶ್ಯಗಳಲ್ಲಿ ತೋರಿಸ್ತಾ ಇದ್ದೀವಿ, ಕ್ಯಾಲ್ಕುಲೇಟರ್ ನಲ್ಲಿ ಹನ್ನೆರಡು ಪಾಯಿಂಟ್ ಐದು ಲಕ್ಷ ಅಂತ ಅರುಣ್ ಕುಮಾರ್ ಅವರು ತೋರಿಸ್ತಾ ಇರುವಂತಹ ಫೋಟೋವನ್ನ ಕೂಡ ಇದೀಗ ನಾವು ಡಿಸ್ಪ್ಲೇ ನಲ್ಲಿ ತೋರಿಸ್ತಾ ಇದ್ದೀವಿ. ಹಾಗೆ ಅಡ್ವಾನ್ಸ್ ಪಡೆಯೋದಕ್ಕೆ ಫಾರ್ಚುನರ್ ಕಾರಲ್ಲಿ ಈ ಅರುಣ್ ಕುಮಾರ್ ಬಂದಿದ್ದ. ಎರಡು ಲಕ್ಷ ಏನು ಅಡ್ವಾನ್ಸ್ ಅನ್ನ ಪಡ್ಕೋಬೇಕು, ಆ ಸಂದರ್ಭದಲ್ಲಿ ಫಾರ್ಚುನರ್ ಕಾರಲ್ಲಿ ಈ ಅರುಣ್ ಕುಮಾರ್ ಎಂಟ್ರಿಯನ್ನ ಕೊಟ್ಟಿದ್ದ. ಏನು ಹಣ ಪಡೆಯೋದಕ್ಕೆ ಸ್ನೇಹಿತ ನಂದೀಶ್ ಅವರನ್ನು ಕೂಡ ಈ ಇನ್ಸ್ಪೆಕ್ಟರ್ ಜೊತೆಗೆ ಕರ್ಕೊಂಡ್ ಬಂದಿದ್ದ. ಎರಡು ಲಕ್ಷ ಸಾಕಾಗೋದಿಲ್ಲ, ಐದ್ ಲಕ್ಷ ಆದ್ರೂ ಈಗ ಅಡ್ವಾನ್ಸ್ ಹಣ ಕೊಡಿ ಅಂತ ಬೇಡಿಕೆಯನ್ನ ಇಟ್ಟಿದ್ದ ಅರುಣ್ ಕುಮಾರ್. ಆದ್ರೆ ಈಗ ಅಷ್ಟೊಂದಿಲ್ಲ ಸರ್, ಎರಡ್ ಲಕ್ಷ ತಗೊಳ್ಳಿ, ಸೋಮವಾರ ಉಳ್ದಿದ್ದು ಅಡ್ಜಸ್ಟ್ ಮಾಡೋಣ ನೋಡೋಣ ಅಂತ ದೂರುದಾರರು ಹೇಳಿರ್ತಾರೆ. ಥಣಿಸಂದ್ರದ ಬಳಿ ಇನ್ಸ್ಪೆಕ್ಟರ್ ಸ್ನೇಹಿತ ನಂದೀಶ್ ಹಣ ಪಡೆಯುವಾಗ ಲೋಕಾಯುಕ್ತಕ್ಕೆ ಲಾಕ್ ಆಗಿದ್ದಾರೆ. ಸದ್ಯ ನಂದೀಶ್ ಇನ್ಸ್ಪೆಕ್ಟರ್ ಅರುಣ್ ಕುಮಾರ್ ಅನ್ನ ಲೋಕ ವಶಕ್ಕೆ ಪಡೆದಿದೆ. ಅಷ್ಟೇ ಅಲ್ಲದೆ ಎಸ್ ಪಿ ಶ್ರೀನಾಥ್ ಜೋಶಿ ನೇತೃತ್ವದಲ್ಲಿ ಕಾರ್ಯಾಚರಣೆ ಕೂಡ ನಡೀತಾ ಇದೆ. ಆ ಅಂದ್ರೆ ಏನಾದ್ರೂ ಒಂದು ತಪ್ಪಾದ್ರೆ ನಾವು ಪೊಲೀಸ್ ಸ್ಟೇಷನ್ಗೆ ಹೋಗ್ತೀವಿ, ಆದ್ರೆ ಪೊಲೀಸ್ ಸ್ಟೇಷನ್ ಅಲ್ಲೇ ಇಂಥ ಒಂದು ಅಕ್ರಮಗಳು ನಡೀತಾ ಇರುವಂತದ್ದು. ಇದೀಗ ಆ ಅಕ್ರಮ ಮಾಡಿದಂತ ಇನ್ಸ್ಪೆಕ್ಟರ್, ಲಂಚಕ್ಕೆ ಬೇಡಿಕೆ ಇಟ್ಟಂತ ಇನ್ಸ್ಪೆಕ್ಟರ್ ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾರೆ.